ಬೇಕು ನ್ಯಾಯ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಫೀಸು ದುಡ್ಡು ರೀಫಂಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಕರ್ಸ್ಬಿಟ್ಟು ಇವತ್ತು 30ನೇ ತಾರೀಕು 10 ಗಂಟೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಮೆಸೇಜ್ ಕೂಡ ಮಾಡಿದ್ರು ನಮಗೆ.
Mobile number?
Sir, mobile number 9739669113.
ಎಲ್ಲರಿಗೂ ಅದೇ ನಂಬರಿಂದ ಬಂದಿದೆಯಾ?
ಹೌದು ಸರ್.
ಅದ ಬ್ರಾಡ್ ಮಾಡಿ ಕೊಡಿ ಅದು. ಮಾತಾಡಿ.
ಸರ್, ಈ ನಂಬರಿಂದ ಮೆಸೇಜ್ ಮಾಡಿದ್ರು ಬೆಳಗ್ಗೆ 10 ಗಂಟೆಗೆ ಬನ್ನಿ ಅಂತ ಹೇಳ್ಬಿಟ್ಟು. ನಾವೆಲ್ಲ ಬಂದು ವೆಯ್ಟ್ ಮಾಡಿದ್ದೀವಿ. ಫಂಕ್ಷನ್ ಎಲ್ಲ ಮಾಡಿದ್ರು. ನಾವು ವೆಯ್ಟ್ ಮಾಡಿದ್ರು ಕೂಡ ಯಾವುದೇ ಅಮೌಂಟು ಕೂಡ ಕೊಟ್ಟಿಲ್ಲ, ಏನೂ ಇಲ್ಲ. ಬೆಳಗ್ಗೆಯಿಂದ ನೀರು ಕುಡ್ದಿಲ್ಲ ಮತ್ತು ಊಟ ಕೂಡ ಮಾಡಿಲ್ಲ. ನಾವು ಹಸ್ಕೊಂಡು ಇಲ್ಲಿ ಆದರೂ ಯಾವುದೇ ಅಮೌಂಟು ಕೂಡ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ನಮ್ಗೆ ಯಾವುದೇ ರೆಸ್ಪಾನ್ಸು ಕೂಡ ಮಾಡಿಲ್ಲ ಅವರು. ಹಾಂ ಸರ್, ನಮ್ಗೆ ರೆಸ್ಪಾನ್ಸ್ ಕೂಡ ಮಾಡ್ದೇ ಹೋಗಿದ್ದಾರೆ ಸರ್ ಇವರು. ನಮ್ಗೆ ನ್ಯಾಯ ಕೊಡಿಸ್ಬೇಕು ದಯವಿಟ್ಟು.
ನ್ಯಾಯ ಸಿಗೋವರೆಗೂ ನಾವು ಹೊರಟ.
ನಾವು ನ್ಯಾಯ ಸಿಗೋವರೆಗೂ ನಾವು ಇಲ್ಲೇ ಕೂತಿರ್ತೀವಿ ಸರ್. ಅವ್ರು ಬಂದು ನಮ್ಗೆ ಏನಕ್ಕೆ ಈಗ ಮಾಡ್ತಾರೆ?
ಚಂದನ್ ಅಂತ ನಾರಾಯಣಪುರದಿಂದ ಬಂದಿದ್ದೀನಿ. ಮಳವಳ್ಳಿ ತಾಲೂಕು ಎಲ್ಲರಿಗೂ ಉಚಿತ ಪಾಸ್ ಕಾಸು ವಾಪಸ್ ರೀಫಂಡ್ ಮಾಡ್ತೀನಿ ಅಂತ ಹೇಳಿದ್ರು. ಅದು ಯಾರಿಗೂ ವಿತರಣೆ ಮಾಡಿಲ್ಲ. 4000 ಜನಕ್ಕೆ ಮಿನಿಮಮ್ ಅಪ್ಲಿಕೇಶನ್ ಹಾಕಿದ್ದಾರೆ. ಕಾಸು ಕೊಡ್ತೀನಿ ಅಂದ್ಬಿಟ್ಟು 1500 ಜನಕ್ಕೆ ಅಷ್ಟೇ ಕೊಟ್ಟಿದ್ದಾರೆ. ನಾವೆಲ್ಲ ಇಲ್ಲಿಂದ ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಿ. ಒಂದ್ ಲೋಟ ನೀರ್ ಕೊಡೋರು ಯಾರು ಇಲ್ಲ. ಬೆಳಗ್ಗೆಯಿಂದ ಊಟ ಮಾಡ್ದಿರೋ ನಾವಿಲ್ಲಿ ಕಾಯ್ತಾ ಇದ್ದೀರಿ. ಸ್ಟೂಡೆಂಟ್ಗೆ ಎಷ್ಟು ಮೋಸ ಮಾಡ್ತಾ ಇದಾರೆ ಅಂದ್ರೆ, ಇವರು ಸ್ಟೂಡೆಂಟ್ಸ್ ಯಾರು ಮೋಸ, ಓದಿರೋರ್ನೇ ಎಷ್ಟು ಮೋಸ ಮಾಡ್ತಾ ಇದಾರೆ, ಓದದೇ ಇರೋರು ಇನ್ನು ಎಷ್ಟು ಮೋಸ ಮಾಡ್ತಾರೆ ಇವರು. ರಾಜಕೀಯ ಇವಾಗ ಇದು ಪೊಲಿಟಿಕ್ಸ್ ಅವ್ರು ಎಷ್ಟು ಮೋಸ ಮಾಡ್ತಾ ಇದಾರೆ ಅಂದ್ರೆ, ನಮ್ಗೆ ರಾಜಕೀಯ ಬೇಡ ಈ ತರ ಬೈಸ್ಕೊಂತ ಇದಾರೆ. ಓದಿರೋ ಸ್ಟೂಡೆಂಟ್ಸ್ಗೆ ಎಷ್ಟು ಮೋಸ ಮಾಡ್ತಾ ಇದಾರೆ ಅಂದ್ರೆ, ಓದದೇ ಇರೋರು ಗೊತ್ತಿಲ್ಲದೆ ಇರೋರು ಇನ್ನೆಷ್ಟು ಮೋಸ ಮಾಡ್ಬೋದು ಅವರು. ಮೆಸೇಜ್ ಮಾಡಿದ್ದಾರೆ, ಬಂದ್ ನಾವು ಮೆಸೇಜ್ ಮಾಡಿದ್ರೆ ತಾನೇ ನಾವು ಬಂದಿರೋದು. ಕಾಸು ಇವ್ನು ಯಾರೋ ಕಾಸು ನಾವು ಕೇಳಿರ್ಲಿಲ್ಲ. 1500 ಕೊಟ್ಟು ಮಾಡ್ತಿರೋರು ಇವ್ನು 900 ರೂಪಾಯಿಗೆ ಯಾರು ಕಾಯ್ಕೊಂಡಿರ್ಲಿಲ್ಲ. ನಮ್ಮನ್ನ ಕರ್ಸಿ ವಿದ್ಯಾರ್ಥಿಗಳು ನಾವು ಮನೇಲಿ ಇದೀರಿ, ಎಷ್ಟು ಓದಿರ್ತಾ ಇದ್ರಿ, ನಮ್ಗೆ ಎಷ್ಟು ಯೂಸ್ ಆಗಿರ್ತಾ ಇತ್ತು. ಇವತ್ತು ಓದಿದ್ರೆ ನಾವು ಇನ್ನ ಇದು 900 ರೂಪಾಯಿ ಏನು, ನಾವು ಇದಕ್ಕಿಂತ ಎರಡರ ಸಂಪಾದನೆ ಮಾಡಿರ್ತಾ ಇದ್ದೀವಿ. ಇವಾಗ ನಮ್ ಟೈಮ್ ವೇಸ್ಟ್ ಮಾಡಿರೋ ಟೈಮಿಗೆ ಬೆಲೆ ಕೊಡಕ್ಕೆ ಹೇಳಿ. ಭಾರತಿ ಕಾಲೇಜಿಂದ ಇವತ್ತು ಕಾಸು ಕೊಡೋ ತನಕ ನಾವು ಹೋಗಲ್ಲ. ಕಾಸಲ್ಲ, ಅವ್ರು ಬರ್ಬೇಕು, ಅವ್ರ ಜೊತೆ ನಾವು ಮಾತಾಡ್ಬೇಕು. ಅಲ್ಲಿ ತನಕ ನಾವೆಲ್ಲೂ ಹೋಗಲ್ಲ, ಇಲ್ಲೇ ಕುತ್ಕೊಂತೀವಿ. ಮಳೆ ಬರ್ತಾ ಇದೆ, ಮಳೆಲೂ ನಾವು ಕೂತಿದ್ದೀರಿ. ಹೆಣ್ಮಕ್ಳು ಎಲ್ಲಾರು ಇದ್ದಾರೆ.
Okay okay.